ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ.
NCIB Times ಮೀಡಿಯಾಗೆ ಸ್ವಾಗತ. ನಾನು ವೈಷ್ಣವಿ. ಇವತ್ತು ನಾವು ವರನಟಿ ಡಾಕ್ಟರ್ ಎಂ ಲೀಲಾವತಿ ಅವರ ದೇಗುಲದಲ್ಲಿದ್ದೀವಿ. ಈ ದೇಗುಲ ಸುಮಾರು 1 ಎಕರೆ ಜಾಗದಲ್ಲಿ ನಿರ್ಮಾಣವಾಗಿದೆ. ಆ ದೇಗುಲದ ವಿಶೇಷತೆ ಏನು ನೋಡೋಣ ಬನ್ನಿ. ಲೀಲಾವತಿ ಅವರ ದೇಗುಲಕ್ಕೆ ಎಂಟರ್ ಆದಮೇಲೆ ಇಲ್ಲಿ ಕೆಲವೊಂದು ನಿಬಂಧನೆಗಳಿದೆ, ಅಂದರೆ ರೂಲ್ಸ್ಗಳಿದೆ. ಆ ರೂಲ್ಸ್ಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ.
ಅದರಲ್ಲಿ ಮೊದಲನೆಯ ರೂಲ್ಸ್, ಫೋಟೋಗಳನ್ನು ಯಾರು ಸಹ ಮುಟ್ಟಬಾರದು, ಹಾಗೆ ಧೂಮಪಾನ ನಿಷೇಧಿಸಿದೆ. ಮತ್ತೊಂದು ರೂಲ್ಸ್ ಏನಪ್ಪಾ ಅಂದ್ರೆ ಸಾಲಾಗಿ ಬನ್ನಿ. ಇನ್ನು ಕೊನೆಯ ರೂಲ್ಸ್, ಪ್ರಸಾದ ದೊರೆಯುತ್ತದೆ. ಹಾಗೆ ಇಲ್ಲಿ ನೋಡ್ತಿರಬಹುದು, ಸಮಯ ಕೂಡ ಮೆನ್ಷನ್ ಮಾಡಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3:30ರವರೆಗೆ ಪ್ರಸಾದವನ್ನ ವಿತರಣೆ ಮಾಡಲಾಗ್ತದೆ. ಇನ್ನು ಲೀಲಮ್ಮ ಅವರ ಅಪರೂಪದ ಫೋಟೋಗಳಿವೆ. ಇಲ್ಲಿ ಇರುವಂತಹ ಎಲ್ಲ ಭಾವಚಿತ್ರಗಳು ತುಂಬಾ ಅದ್ಭುತವಾಗಿವೆ ಅಂತಲೇ ಹೇಳಬಹುದು. ಈ ಭಾವಚಿತ್ರ ನೀವು ನೋಡ್ತಿರಬಹುದು. ಈ ಫೋಟೋ ಲೀಲಾವತಿಯವರು ಒಂದು 20 ವರ್ಷದವರಿದ್ದಾಗ ತೆಗೆದ ಫೋಟೋ ಇದು. ಈ ಫೋಟೋ ನೋಡಿ, ಲೀಲಾವತಿಯವರು ಸೀರೆಯುಟ್ಟು ಕಂಗೊಳಿಸುತ್ತಿರುವಂತಹ ಒಂದು ಸುಂದರವಾದ ಭಾವಚಿತ್ರ. ಇನ್ನು ಈ ಫೋಟೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ನಟಿಸಿರುವ ಸಿನಿಮಾದ ಒಂದು ದೃಶ್ಯದ ಭಾವಚಿತ್ರ ನೋಡ್ತಿರಬಹುದು ನೀವು. ಇನ್ನು CR ಸಿಂಹ ಅವರ ಜೊತೆ ನಟನೆ ಮಾಡಿರುವಂತಹ ಫೋಟೋ ಕೂಡ ಇಲ್ಲಿದೆ. ಈ ಫೋಟೋಗಳು ಗೂಗಲ್ ಅಥವಾ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಿದ್ರೆ ಸಿಗೋದಿಲ್ಲ. ಇನ್ನು ಸಾಕಷ್ಟು ಭಾವಚಿತ್ರಗಳಿವೆ. ಯಾವ್ಯಾವ ಫೋಟೋಗಳು ಇವೆ ನೋಡೋಣ ಬನ್ನಿ.
ನಮಸ್ಕಾರ, ನಿಮ್ಮ ಹೆಸರು?
ಶರತ್ ಕುಮಾರ್ ಅಂತ ಮೇಡಮ್.
ನೀವು ಇಲ್ಲಿಗೆ ಬರ್ತಿರೋದು ಮೊದಲನೇ ಸಲನಾ?
ಹಾಂ, ಎರಡನೇ ಸರಿ ಬರ್ತಾ ಇದ್ದೀವಿ.
ಎರಡನೇ ಸಲನಾ?
ಹಾಂ.
ಈಗ ವಿನೋದ್ ರಾಜ್ಕುಮಾರ್ ಅವರು ತಾಯಿ ಮೇಲಿನ ಪ್ರೀತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ಹೇಗೆ ಅನಿಸ್ತಿದೆ ನಿಮಗೆ?
ಚೆನ್ನಾಗಿ ಅನ್ನಿಸ್ತಿದೆ ಮೇಡಮ್. ನಾವು ಆ ಥರ ಯಾರೂ ಮಾಡೋಕ್ಕಾಗಲ್ಲ. ತಾಯಿ ಬಗ್ಗೆ, ಅವ್ರ ಅಮ್ಮನ ಬಗ್ಗೆ ಇರೋ ಒಂದು ಪ್ರೀತಿ ಅಷ್ಟು ತೋರಿಸ್ತಾ ಇದೆ ಮೇಡಮ್. ನಮ್ಮ ಜಗತ್ತಿನಲ್ಲಿ ಎಲ್ಲರಿಗೂ ಅದೇ ಥರ ದೇವ್ರು ಕೊಟ್ಟು ಕಾಪಾಡಲಿ ಅಂತ.
ಪೂರ್ಣಿಮಾ ಅಂತ.
ನಿಮ್ಮ ಹೆಸರು?
ಮಂಜುನಾಥ್.
ಓಕೆ ಪೂರ್ಣಿಮಾ ಅವರೇ, ನೀವು ಮೊದಲನೇ ಸಲ ಭೇಟಿ ಕೊಡ್ತಿರೋದಾ ಇಲ್ಲಿ?
ಹೌದು ಹೌದು ಮ್ಯಾಮ್.
ಈಗ ಇಲ್ಲಿ ನೋಡಿಬಿಟ್ಟು ಏನು ಅನಿಸ್ತಿದೆ ಅಂದರೆ ವಿನೋದ್ ರಾಜ್ ಅವರ ಪ್ರೀತಿಗೆ?
ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೋದಂದರೆ, ಇವಾಗಿನ ಕಲಿಯುಗದ ಶ್ರವಣಕುಮಾರ ಅಂತ ಹೇಳ್ಬೋದು. ಸೊ ನೋ ಎಕ್ಸ್ಪ್ಲನೇಷನ್, ಜಸ್ಟ್ ವರ್ಡ್ಸಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಮ್ಯಾಮ್ ಅವ್ರ ಪ್ರೀತಿನ.
ಅಂದರೆ ನೀವು
ಇವತ್ತಿನ ಕಾಲದಲ್ಲಿ ತಂದೆ ತಾಯಿನ ತೊಗೊಂಡೋಗಿ ಆಶ್ರಮದಲ್ಲಿ ಬಿಡ್ತಿದ್ದಾರೆ, ನೋಡ್ಕೊಳಕ್ಕಾಗಲ್ಲ ಅಂತಿದ್ದಾರೆ. ಅವ್ರು ಇರೋವರೆಗೂ ನೋಡಿಕೊಂಡು ಇಷ್ಟರವರೆಗೆ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಜಸ್ಟ್ ನೀವು ಇದ್ರ ಮಾನ್ಯುಮೆಂಟ್ ನೋಡಿದ್ರೇ ಗೊತ್ತಾಗುತ್ತೆ ಅವ್ರ ಪ್ರೀತಿ ಎಂಥದ್ದು ಅಂತ.
ಈಗ ಅವರ ಫಿಲಮ್ ಎಲ್ಲ ನೋಡಿದ್ದೀರಾ ನೀವು, ಲೀಲಾವತಿ ಅವರು?
ನೋಡಿದ್ದೀನಿ ಮ್ಯಾಮ್.
ಅವರ ನಟನೆ ಬಗ್ಗೆ ಏನು ಹೇಳ್ತೀರಾ?
ಅದೇ ತುಂಬ ಅದ್ಭುತವಾಗಿ ನಟನೆ ಮಾಡ್ತಾರೆ. ಅಂದರೆ ಅವರು ರಿಯಲಿಸ್ಟಿಕ್ ಆಗಿದ್ದಾರೆ.
ವಿನೋದ್ ರಾಜ್ ಅವರು ತುಂಬ ಡ್ಯಾನ್ಸ್, ಒಳ್ಳೆ ಡ್ಯಾನ್ಸರು. ಅವ್ರು ಒಳ್ಳೆ ಚಾನ್ಸ್ ಸಿಗ್ಬೇಕು ಇನ್ನು ಮುಂದಕ್ಕೆ ಏನಾದ್ರು ಒಳ್ಳೆ ದೇವರು ಚಾನ್ಸ್ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ.
ನಾವು ಅದೇ ಕೇಳ್ಕೊಳ್ಳೋದು ಏನು ಅಂದರೆ, ಈ ಥರ ಪ್ರತಿಭೆಗಳಿಗೆ ಅವ್ರಿಗೆ ಚಾನ್ಸ್ ಸಿಗಬೇಕಿತ್ತು.
ಮತ್ತು ಒಳ್ಳೆ ಪ್ರತಿಭೆ ಇವರು.
ಒಳ್ಳೆ ಡ್ಯಾನ್ಸರು, ಬ್ರೇಕ್ ಡ್ಯಾನ್ಸರು ಅವರು ಆ್ಯಕ್ಚುಲಾಗಿ. ಸೊ ಅವ್ರಿಗೆ ಅಟ್ಲೀಸ್ಟ್ ಇನ್ನು ಮುಂದಕ್ಕಾದರೂ ಯಾವುದಾದ್ರೂ ಶೋಸ್ಗಳಲ್ಲಿ, ಡ್ಯಾನ್ಸ್ ಶೋಸ್ಗಳಲ್ಲಿ ಅವ್ರಿಗೆ ಜಡ್ಜ್ ಆಗುವಂಥ ಕೆಪಾಸಿಟಿ ಇದ್ದೇ ಇದೆ. ಸೊ ಅವ್ರಿಗೆ ನಾವು ಜಡ್ಜ್ ಮಾಡಿ ಹೇಳೋಕ್ಕಾಗೋದೇ ಇಲ್ಲ. ಆ ಥರ ಇರೋ ಜಡ್ಜಸ್ನ ಅವರಿಗೆ ಆಪ್ಷನ್ಸ್ ಕೊಟ್ಟರೆ, ಅವ್ರಿಗೆ ಚಾನ್ಸ್ ಸಿಕ್ಕಿದಾಗ, ಸೊ ನಮಗೂ ಮುಂದೆ ಬರೋ ಪೀಳಿಗೆಗೆಲ್ಲ ಒಳ್ಳೇದಾಗುತ್ತೆ ಅಂತ. ಯಂಗ್ಸ್ಟರ್ಸ್ಗೆಲ್ಲ ಒಂದು ಒಳ್ಳೆ ಇನ್ಸ್ಪಿರೇಷನ್ನು. ಬರೀ ಡ್ಯಾನ್ಸ್ಗಲ್ಲ, ಯಾವ್ದು ರೀತಿ ತಂದೆ ತಾಯಿನ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನ ನಾವು ಕಲ್ತ್ಕೋಬೋದು ಮಕ್ಕಳಿಗೆ. ಒಂದು ಗುಡ್ ಎಕ್ಸಾಂಪಲ್ ಸೊಸೈಟಿಗೆ.
ಈಗ ಮೊದಲನೇ ಸಲ ಭೇಟಿ ಕೊಡ್ತಿರೋದು
ನಾವು ಎರಡನೇ ಬಾರಿ ಬಂದಿದ್ದೀವಿ ಮೇಡಮ್ ಇಲ್ಲಿಗೆ. ಯಾಕೆಂದರೆ ಇಲ್ಲಿ ವಾತಾವರಣ ತುಂಬ ಚೆನ್ನಾಗಾಯಿತು, ಎಷ್ಟೆಲ್ಲ ಮಾಡಿದ್ದಾರೆ. ಒಂದು ಎರಡನೇದಾಗಿ ಅಮ್ಮನವರಿಗೆ ಇದೇ ಥರ ಎಲ್ಲರೂ ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರೇ ಆಗಿದ್ರೂ ಈ ಥರ ಒಂದು ಸೌಭಾಗ್ಯವನ್ನು ಮಾಡಿ ಇದೇ ಥರ ವಿನೋದ್ ರಾಜ್ ಅವರು ಮಾಡಿದಂತ ಬಿಟ್ಟು ನಮಗೆ ಈ ವಾತಾವರಣ ತುಂಬ ಚೆನ್ನಾಗಾಯಿತು. ಒಂದು ದೇಗುಲ ನೋಡಿ ಒಂದು ದೇವಸ್ಥಾನ ರೀತಿಯೇ ನಮಗೆ ಕಾಣಿತು. ಒಂದು ಅನ್ನಪ್ರಸಾದವನ್ನು ಸಹ ತಿಂದ, ಅನ್ನಪ್ರಸಾದ ತುಂಬ ಚೆನ್ನಾಗಿತ್ತು. ಅದನ್ನು ಸಹ ಅದೇ ರೀತಿ ಜನಗಳು ಬಂದು ಅಮ್ಮನವರಿಗೆ ಒಂದು ನಿಮ್ಮ ಕಡೆಯಿಂದ ಬಂದದ್ದು ಒಂದು ಆಶೀರ್ವಾದವನ್ನು ನೀಡಿ ಅವ್ರ ಕಡೆಯಿಂದ ಆಶೀರ್ವಾದವನ್ನು ಪಡೆದು ವಿನೋದ್ ರಾಜ್ ಅವರ ಮಗನಿಗೆ ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ದೇವರು ಇನ್ನೂ ಆರೋಗ್ಯ ಆಶೀರ್ವಾದ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಕುಟುಂಬದ ವರ್ಗದವರಿಂದ ಕೇಳ್ಕೊತಾ ಇದ್ದೀವಿ ಮೇಡಮ್.
ಅಂದರೆ ಇವಾಗ ಈ ದೇವಸ್ಥಾನಕ್ಕೆ ಬಂದಿರ್ತಾರಲ್ವಾ, ಈಗ ವಿನೋದ್ ರಾಜ್ಕುಮಾರ್ ಅವರು ತಾಯಿ ಮೇಲಿರೋ ಪ್ರೀತಿ ನೋಡಿ ಏನು ಹೇಳ್ತೀರಾ?
ಯಾಕೆಂದರೆ ಇದೇ ರೀತಿ ಮುಂದೆ ಹೋಗುತ್ತೆ ಅನ್ನೋದು ಕೇಳೋಕ್ಕೆ ಈಗಿನ ಕಾಲದಲ್ಲಿ ಭಾಳ ಕಷ್ಟ ಆಗಿದೆ. ವಿನೋದ್ ರಾಜರವರು ಇಷ್ಟು ಮಾಡಿ ಇಷ್ಟನ್ನು ಅಮ್ಮನ ಒಂದು ಪ್ರೀತಿಯನ್ನು ಪಡೆದಿದ್ದಾರಲ್ಲ, ಇದ್ರ ಮುಂದೆ ಭಾಗ್ಯ ಯಾವುದೂ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅನಿಸಿಕೆ ಮೇಡಮ್.
ರಾಜೇಂದ್ರ ಅಂಥೇಳಿ.
ನೀವು ಎಲ್ಲಿಂದ ಬಂದಿರೋದು?
ಇಲ್ಲೇ ನಮ್ಮದು ಅರ್ಶನಕುಂಟೆ ಅಂತ ದಾಸನಪುರದಿಂದ ಬಂದಿರೋದು.
ಈಗ ವಿನೋದ್ ರಾಜ್ ಅವರು ಅವ್ರ ತಾಯಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ಆ ಪ್ರೀತಿಗೆ ಏನು ಹೇಳ್ತೀರಾ ನೀವು?
ವಿನೋದ್ ರಾಜ್ ಅವರಿಗೆ ನಾವು ಒಂದು ಹೇಳಕ್ಕೆ ಮಾತೇ ಇಲ್ಲ. ನಿಜವಾಗ್ಲೂ ತಾಯಿ ಬಗ್ಗೆ ಇಷ್ಟೊಂದು ಒಂದು ಅಭಿಮಾನ ಇಟ್ಕೊಂಡು ಒಂದಿಷ್ಟು ಒಂದು ಒಳ್ಳೆ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಅವರು ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ಅವರೂ ಅಷ್ಟೇ, ಲೀಲಾವತಿ ಅಮ್ಮನವರು ಅಷ್ಟೇ, ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರುವಂಥ ಒಂದು ಒಂದು ಕೊಡುಗೆ ಅಂತಂದರೆ ಅಪಾರ. ಸೊ ನಾವು ಅದನ್ನು ಎಂದೆಂದಿಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಒಂದು ಅದ್ಭುತ ಕೊಡುಗೆ ಅಂತ ಹೇಳ್ಬೋದು. ಹಾಗೆಯೇ ಅವರು ಮಗನಾಗೆ ವಿನೋದ್ ರಾಜ್ ಅವರು ತುಂಬ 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 ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಜನರಿಗೂ ಇದೊಂದು ಮಾರ್ಗದರ್ಶ ಅಂತಲೇ ಹೇಳ್ಕೊಬೋದು. ವಿನೋದ್ ರಾಜ್ ಅಂತಲೂ ಡಾನ್ಸ್ ರಾಜ ಡಾನ್ಸಿಂದ ಅವ್ರದ್ದು ಫಿಲಮ್ ಅಂತ ನೋಡ್ತಾನೆ ಇದ್ದೀರಿ. ಯಾಕಂದರೆ ನಾವು ಅವ್ರ ಜನ್ರೇಷನ್ ಅವ್ರಾಗಿರೋದ್ರಿಂದ ಹಳೆ ಮೂವಿಗಳು ಅಷ್ಟೊಂದು ನೋಡಿಲ್ಲ. ಬಟ್ ವಿನೋದ್ ರಾಜ್ ಅವರು ಮೂವಿಗಳನ್ನು, ಕಾಲೇಜ್ ಹೀರೋ ಇರ್ಬೋದು ಅಥವಾ ಡಾನ್ಸ್ ರಾಜ ಡಾನ್ಸ್ ಇರ್ಬೋದು, ತುಂಬ ಅವ್ರ ಮೂವಿಗಳನ್ನು ನೋಡಿ ಇಷ್ಟಪಟ್ಟಿದ್ದೀವಿ.
ಈಗ ಲೀಲಾವತಿ ಅವರ ಆ್ಯಕ್ಟಿಂಗ್ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿ ಅವ್ರ ಆ್ಯಕ್ಟಿಂಗ್ ಥರ ಬೇರೆ ಯಾರೂ ಮಾಡೋಕ್ಕೆ ಆಗಲ್ವೇನೋ ಅಂತ ಅನಿಸುತ್ತೆ. ಅಷ್ಟೊಂದು ಒಳ್ಳೆ ಆ್ಯಕ್ಟಿಂಗು, ಅಷ್ಟೊಂದು ಒಳ್ಳೆ ನಟನೆ. ಅದಕ್ಕೋಸ್ಕರ ನಮಗೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಹೋಗಿ ರಾಷ್ಟ್ರಪತಿಯಿಂದನೂ ಕೂಡ ಅವರಿಗೆ ಗೌರವಗಳು ಬಂದಿದೆ. ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆನೇ ಆಗುತ್ತೆ. ಒಂದು ಕರ್ನಾಟಕದ ಒಂದು ಅಮ್ಮ ಲೇಡಿ ಈ ಥರ ಒಂದು ಪ್ರಶಸ್ತಿಗಳನ್ನು ತಗೊಂಡು ಫಿಲಮ್ಮಲ್ಲಿ ಇಂಥ ಒಂದು ಸಾಧನೆ ಮಾಡಿರೋದು ನಮಗೆಲ್ಲ ಒಂದು ತುಂಬ ಖುಷಿ ಕೊಡುವಂಥ ವಿಷಯ.
ಈ ಫೋಟೋ ನೋಡ್ತಿರಬಹುದು, ಅನಂತ್ ನಾಗ್ ಅವರ ಜೊತೆ ಲೀಲಮ್ಮ ಹಾಗೂ ವಿನೋದ್ ರಾಜ್ ಅವರು ಇರುವಂತಹ ಫೋಟೋ. ನೋಡಿದ್ರಲ್ಲ ವೀಕ್ಷಕರೇ, ಲೀಲಮ್ಮ ಅವರ ಅದ್ಭುತವಾದ ಭಾವಚಿತ್ರಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿ ನಮಗೆಲ್ಲರಿಗೂ ನೋಡೋದಕ್ಕೆ ಸಿಕ್ಕಿರುವಂತಹ ಲೀಲಮ್ಮ ಅವರ ಸವಿನೆನಪುಗಳು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಕೋಮ್ಲಾ ಅಂತ.
ನಿಮ್ಮ ಹೆಸರು?
ನಾಗಮಣಿ ಅಂತ.
ಫಸ್ಟ್ ಸರಿ ಮೇಡಮ್ ಬರ್ತಾ ಇರೋದು. ಸೊ ಒಂಥರ ಭಾವುಕಳಾಗ್ತಾ ಇದ್ದೀವಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾಗುತ್ತೆ ನೋಡ್ತಾ ಇದ್ರೆ ಫೋಟೋಗಳು. ಚೆನ್ನಾಗಿದೆ ಇಲ್ಲಿ.
ಓಕೆ, ಇವಾಗ ನೀವು ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ.
ನೀವೆಲ್ಲ ಫ್ಯಾಮಿಲಿನ ಫ್ರೆಂಡ್ಸ್?
ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಇದ್ದೀವಿ.
ಓಕೆ, ಇವಾಗ ಇದು ನೋಡ್ತಿದ್ದೀರಲ್ವಾ, ವಿನೋದ್ ರಾಜ್ಕುಮಾರ್ ಅವರ ತಾಯಿ ಪ್ರೀತಿಗಾಗಿ ಇದನ್ನೆಲ್ಲ ಮಾಡಿದ್ದಾರೆ, ಏನು ಅನಿಸ್ತಿದೆ ನಿಮಗೆ?
ಮೇಡಮ್, ನಿಜವಾಗ್ಲೂ ಅವರಿಗೆ ಅಂಥ ಮಗ ಇರೋದು ತುಂಬಾ ಹೆಮ್ಮೆ. ಅದೇ ಥರ ಎಲ್ಲ ಯುವಕರು ತಾಯಿನ ಎಲ್ಲರೂ ಇಷ್ಟಪಟ್ಟು ನೋಡಿಕೊಂಡ್ರೆ ಈ ಸಮಾಜದಲ್ಲಿ ಇದು ಅನಾಥಾಶ್ರಮ ಸೇರ್ಕೊಳ್ಳೋದೇ ಬೇಡ ಅನ್ನಿಸ್ಬಿಡುತ್ತೆ.
ವಾತಾವರಣದಲ್ಲಿ ಏನು ಇಷ್ಟ ಆಯಿತು ನಿಮಗೆ?
ಇಲ್ಲಿ ವಾತಾವರಣನೂ ಚೆನ್ನಾಗಿದೆ, ಮತ್ತು ಫೋಟೋಗಳು ಹಾಕಿರೋದು ಮೇಡಮ್ ಅವ್ರದ್ದು ಪ್ರತಿಯೊಂದು ಫಿಲಮ್ದು, ಮತ್ತು ಇದು ದೇವಸ್ಥಾನ ಥರ ಕಾಣಿಸ್ತಿದೆ ಮೇಡಮ್, ದೇವಸ್ಥಾನನೇ ಇದು.
ಅಲ್ವಾ? ವಿನೋದ್ ರಾಜ್ ಅವರ ತಾಯಿ ಪ್ರೀತಿಗೆ ಏನು ಹೇಳ್ತೀರಾ? ಅವ್ರ ಮಗ ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗೆ.
ಅವರು ತುಂಬ ಚೆನ್ನಾಗಿ ನೋಡಿದ್ರು ಅವ್ರ ತಾಯಿಗೆ. ಅವ್ರು ನೋಡಿ ನಾವು ಕಲಿಬೇಕಷ್ಟೆ. ಇಡೀ ಎಲ್ಲರೂ ಅವ್ರು ನೋಡಿ ಕಲಿಬೇಕು. ತುಂಬ ಕಡೆಯವರು ತುಂಬ ಚೆನ್ನಾಗಿ ನೋಡಿದ್ರು ಅವರು.
ಈಗ ನೀವು ಇಲ್ಲಿ
ಅವ್ರ ಥರ ಮಗ ಸಿಗಲ್ಲ, ಆ ಥರ ಇದ್ದಾರೆ.
ಇಲ್ಲಿ ಭೇಟಿ ಕೊಡ್ತಿರೋದು ಮೊದಲನೇ ಸಲನಾ?
ಇಲ್ಲ, ಅವರು ಮೊದಲಿಂದ ನಂಗೆ ಪರಿಚಯನೇ. ಸೊ ಅದಕ್ಕೆ ನಾನು ಇಲ್ಲಿ ಹಾಗೆ ಬಂದೆ, ಆಗಾಗ ಬರ್ತಾಯಿರ್ತೀನಿ.
ಲೀಲಾವತಿ ಅವರ ನಟನೆ ಮತ್ತು ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ?
ಅವ್ರದ್ದು ಭಕ್ತ ಕುಂಬಾರ ಇದೆ ಸಿನಿಮಾ, ಆ ಸಿನಿಮಾ ನಂಗೆ ಭಾಳ ಇಷ್ಟ. ಆ ಫಿಲಮ್ ತುಂಬ ಸಲ ನೋಡಿದ್ದೀನಿ ನಾನು. ಅವ್ರದ್ದು ಫಿಲಮ್ ಸುಮಾರು ಫಿಲಮ್ ನೋಡಿದ್ದೀನಿ ಅವ್ರದ್ದು.
ನಿಮ್ಮ ನೆಚ್ಚಿನ ನಟಿ ಅಂತಲೇ ಹೇಳ್ಬೋದು.
ಹಾಂ, ಲೀಲಾವತಿ ಅವರು ಅವ್ರ ಅಭಿಮಾನಿ ನಾನು. ಮತ್ತು ವಿನೋದ್ ರಾಜ್ ಸರ್ ಅವರು ಅಭಿಮಾನಿನೇ. ಅವ್ರ ಸಿನಿಮಾ ಎಲ್ಲ ಸುಮಾರು ಮಟ್ಟ ನೋಡಿದ್ದೀನಿ.
ನವ ಪೀಳಿಗೆಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಈಗ ವಿನೋದ್ ರಾಜ್ ಸರ್ ಅವರು ತಾಯಿಗೆ ತುಂಬ ಚೆನ್ನಾಗಿ ನೋಡಿದ್ರಲ್ಲ, ಅವ್ರು ನೋಡಿ ನಾವೆಲ್ಲರೂ ಕಲಿಬೇಕಷ್ಟೆ.
ನಮ್ಮ ಹೆಸರು ರಾಮು ಅಂತ.
ನೀವು ಎಲ್ಲಿಂದ ಬಂದಿರೋದು?
ನಾ ಇಲ್ಲೇ ನೆಲಮಂಗ್ಲನೇ, ನಮ್ಮದು ಪಕ್ಕದಾಗೆ ಬೊಮ್ಮನಹಳ್ಳಿ ಅಂದ್ಬಿಟ್ಟು.
ಓಕೆ, ಇವಾಗ ಇಲ್ಲಿಗೆ ಬಂದಿದ್ದೀರಾ ಅಲ್ವಾ? ಈ ವಾತಾವರಣ, ಈ ಪ್ಲೇಸ್ ನೋಡಿ ಏನು ಅನಿಸ್ತಿದೆ?
ಮೇಡಮ್, ನಾನು ಇವತ್ತು ಚೆನ್ನಾಗಿದೆ ಈ ಪ್ಲೇಸು, ಬಟ್ ನಾನು ಇದು ಎರಡನೇ ಸತಿ ಆಗಲೇ ಇದು ಓಪನ್ ಆದಾಗೆ ಬಂದಿದೆ. ಅವತ್ತು ತುಂಬ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ವಿನೋದ್ ಸರ್ ಅವರು. ಇಲ್ಲಿ ಲೀಲಾವತಿ ಸ್ಮಾರಕ ಅಂತಂದರೆ ಇಲ್ಲಿ ಒಂದು ಇದಿದ್ದಂಗಿದೆ. ಏನಕ್ಕೆ ಅಂದರೆ ಅಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ ರಾಜ್ಕುಮಾರ್ ಸಮಾಧಿ ಮತ್ತು ಪುನೀತ್ ಸಮಾಧಿ, ಅಂಬರೀಷ್ ಸಮಾಧಿ ಎಲ್ಲ ಇದೆ. ಬಟ್ ಅಲ್ಲೇ ಎಲ್ಲನೇ ಇದ್ದೀರಿ ಇನ್ನೂ ಚೆನ್ನಾಗಿರೋದೇನೋ, ಬಟ್ಟು ಅಲ್ಲಿ ಇದಿಲ್ಲ ಅಂದ್ಬಿಟ್ಟು ಇಲ್ಲಿ ಒಂದೇ ಇದು ಇರಲಿ ಅಂದ್ಬಿಟ್ಟು ಅಮ್ಮನ ಆಸೆಗೋಸ್ಕರ ನಮ್ಮ ವಿನೋದ್ ಸರ್ ಅವರು ಇವತ್ತು ಒಂದು ಇಲ್ಲಿ ಸ್ಮಾರಕ ನಿರ್ಮಾಣ ಮಾಡಿದ್ದಾರೆ. ಭಾಳ ಸಂತೋಷ. ಈ ಕಡೆ ನಮ್ಮ ಏರಿಯಾಗಳಿಗೆ, ಏರಿಯಾ ಜನಗಳಿಗೆ ನೋಡೋದಕ್ಕೆ ಒಂದು ಉತ್ತಮವಾದ ಸ್ಮಾರಕ ಇದೆ ಇಲ್ಲಿ.
ಲೀಲಾವತಿ ಅವರ ಮೂವೀಸ್ ನೋಡಿದ್ದೀರಾ ನೀವು?
ನೋಡಿದ್ವಿ, ಖಂಡಿತ ಹಳೆ ಮೂವಿಗಳು ಎಲ್ಲ ನೋಡಿದ್ವಿ ನಾವು.
ಈಗ ಅವರ ತಾಯಿ ಪ್ರೀತಿಗೆ ಏನು ಹೇಳ್ತೀರಾ?
ಅವರು ಅಷ್ಟು ಪ್ರೀತಿಯಿಂದ ಇದ್ದಾರೆ. ಅವರು ವಿನೋದ್ ರಾಜ್ ಅವರು ಲೀಲಾವತಿಗೆ ಅಷ್ಟು ಪ್ರೀತಿಯ ಮಗನಾಗಿದ್ದಾರೆ. ಯಾಕೆಂತಂದರೆ ಭಾಳ ಬೇರೆ ಏನೇನು ಹಂಗಿದ್ರು ಅವ್ರ ಅಮ್ಮನಿಗೋಸ್ಕರನೇ ಒಂದು ದೇವಸ್ಥಾನ ಇದು. ಆ ದೇವಸ್ಥಾನನ ಅವ್ರ ಅಮ್ಮನ ಹೆಸರಲ್ಲಿ ಶಾಶ್ವತವಾಗಿ ಉಳಿಲಿ ಅಂದ್ಬಿಟ್ಟು ಒಂದು ದೇವಸ್ಥಾನ ಥರ ನಿರ್ಮಾಣ ಮಾಡಿದ್ದಾರೆ ಅವರು ಇವತ್ತು.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾ ಅಂತ, ಮಲ್ಲೇಶ್ವರಂ ಗೌರ್ಮೆಂಟ್ ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿದ್ದೆ.
ಈಗ ನೀವು ಮೊದಲ ಸಲನ ಇಲ್ಲಿ ಎಲ್ಲರೂ ಭೇಟಿ ಕೊಡ್ತಿರೋದು?
ಹೌದು ಮೇಡಮ್, ಇದು ಪ್ರಥಮ ಸಾರಿ.
ಈ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಬಂದಿದ್ದೀರಾ?
ಇವರು ನಮ್ಮ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ರೋವರ್ ಮತ್ತು ರೇಂಜರ್ ತಂಡದ ವಿದ್ಯಾರ್ಥಿಗಳು. ನಾವೊಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ, ನಮ್ಮ ನಡೆ ಕೃಷಿಯ ಕಡೆ. ಅಂದರೆ ಈ ಕಾರ್ಯಕ್ರಮದಲ್ಲಿ ಈಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು ಬರೀ ಹಾರ್ಡ್ವೇರು ಗೌರ್ಮೆಂಟ್ ಕೆಲಸ ಅಂತಲೇ ಹೋಗ್ತಾ ಇರ್ತಾರೆ. ಆದರೆ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಮ್ಮ ಸಿಂಧ್ಯಾ ಸರ್, ನಮ್ಮ ಮುಖ್ಯಸ್ಥರಾದಂಥ ಸಿಂಧ್ಯಾ ಸರ್ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ನಮ್ಮ ನಡೆ ಕೃಷಿಯ ಕಡೆ ಅಂತ. ಆ ಕಾರ್ಯಕ್ರಮದ ಪ್ರಯುಕ್ತ ನಾವು ಗುರುತಿಸಿದ್ದು ವಿನೋದ್ ರಾಜ್ಕುಮಾರ್ ಅವರನ್ನು. ಏಕೆಂದರೆ ಅವರು ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ತಾಯಿಗೆ ಅವರು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಮಕ್ಕಳು ಈಗಿನ ಕಾಲದಲ್ಲಿ ತಾಯಿ ತಂದೆಯರನ್ನ ಎಷ್ಟು ಇದು ನೋಡ್ತಾ ಇದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ಹಾಗಾಗಿ ತಾಯಿ ತಂದೆಯನ್ನ ಯಾವ ರೀತಿ ನೋಡ್ಕೋಬೇಕು, ತಾಯಿಗೆ ಹೆಚ್ಚಿನ ಆದ್ಯತೆಯನ್ನು ಅವ್ರು ಯಾವ ರೀತಿ ಕೊಟ್ಟಿದ್ದಾರೆ, ಮತ್ತು ಅವ್ರ ಜೊತೆ ಒಂದೆರಡು ಮಾತನಾಡಿದ್ರೆ ಇವರಿಗೆ ಮುಂದಿನ ಒಂದು ಗುರಿಯ ಬಗ್ಗೆ ಮತ್ತು ತನ್ನ ಮಕ್ಕಳ ತಾಯಿ ತಂದೆಯನ್ನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ತಿಳುವಳಿಕೆಯನ್ನು ಕೊಡೋದಕ್ಕೋಸ್ಕರ ಈ ಒಂದು ಹಲವಾರು ಕಾರ್ಯಕ್ರಮಗಳನ್ನು ಈ ದಿನ ಹಾಕೊಂಡಿದ್ವಿ. ಹಾಗಾಗಿ ನಮ್ಮ ನಡೆ ಕೃಷಿಯ ಕಡೆ ಈ ಕಾರ್ಯಕ್ರಮದಲ್ಲಿ ಈಗ ವಿನೋದ್ ರಾಜ್ಕುಮಾರ್ ಅವರ ತೋಟವನ್ನೆಲ್ಲ ವೀಕ್ಷಣೆ ಮಾಡಿದ್ವಿ. ಕೃಷಿಗೆ ಅವ್ರು ಏನೇನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ನೋಡಿದ್ವಿ, ಅವ್ರ ಜೊತೆ ಒಂದೆರಡು ಮಾತನಾಡಿದ್ವಿ. ಹಿತೋಪದೇಶಗಳನ್ನು ಕೂಡ ಅವರು ನಮ್ಮ ಮಕ್ಕಳಿಗೆ ಅವರು ನೀಡಿದ್ರು. ತಾಯಿ ತಂದೆಗೆ ಹೆಚ್ಚಿನ ಆದ್ಯತೆನ ಕೊಡಿ ಅನ್ನುವ ಸಂದೇಶವನ್ನ ಕೊಟ್ಟಿದ್ದಾರೆ.
ಓಕೆ, ಇವಾಗ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಲ್ವಾ? ಈಗ ಅವರು ತಾಯಿ ಮೇಲೆ ಇಟ್ಟಿರೋ ಪ್ರೀತಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ತಾಯಿಗೆ ಇನ್ನೂ ಹೆಚ್ಚಿನ ರೀತಿನಲ್ಲಿ ಅವ್ರ ಮನಸ್ಸಿಗೆ ನೋವಾಗ್ದಲೇ ರೀತಿನಲ್ಲಿ ಅವರ ಸಾಯುವಂತಹ ಸಂದರ್ಭದಲ್ಲಾಗಿರ್ಬೋದು ಅಥವಾ ವಯಸ್ಸಾದಂಥ ಸಂದರ್ಭದಲ್ಲಾಗಿರ್ಬೋದು, ತಾಯಿಗೆ ಹೆಚ್ಚಿನ ರೀತಿನಲ್ಲಿ ಮನಸ್ಸಿಗೆ ನೋವಾಗದ ರೀತಿನಲ್ಲಿ ಅವ್ರು ಏನೇ ನಮಗೆ ಮಾಡಿದ್ರು ತಾಯಿ ತಾಯಿನೇ. ಅವ್ರು ಮಾಡಿರೋ ಸಾಧನೆಯನ್ನ ಬಿಟ್ಬಿಡ್ತಾರೆ. ನಿಜವಾಗ್ಲೂ ನನ್ಗೆ ಹೇಳೋದಕ್ಕೆ ಪದನೇ ಇಲ್ಲ. ಅಂತ ಮಕ್ಳುಗಳನ್ನ ನಾನು ನೋಡಿದ್ದೀನಿ, ನೋಡ್ತಾನೂ ಇದ್ದೀನಿ. ಹಾಗಾಗಿ ಮಕ್ಕಳು ತನ್ನ ತಾಯಿ ತಂದೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು, ಅವರ ಒಂದು ಇದನ್ನ ನಾವು ಅಳವಡಿಸ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು, ತುಂಬ ಚೆನ್ನಾಗಿ ಮಾತಾಡಿದ್ರಿ. Thank you so much all.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.